ಇವತ್ತು ನಮ್ಮ ಬಿಳಿಚೋಡು ಶಾಲೆಯಲ್ಲಿ SSLC ಮಕ್ಕಳಿಗೆ ಮೇಡಮ್ ಅವರು ಹಕ್ಕಿ ಹಾರುತ್ತಿದೆ ಅಂತ ಒಂದು ಪಾಠವನ್ನು ಮಾಡಿದ್ದಾರೆ. ಮಾಡಿ ಮುಗಿಸಿದ್ದಾರೆ. ಮುಗಿಸಾದ್ಮೇಲೆ ಒಂದು ಸ್ವಲ್ಪ ಇಂಟ್ರಾಕ್ಟಿವ್ ಬೋರ್ಡನ್ನು ಉಪಯೋಗಿಸಿ ಅವರು ಹೆಂಗೆ ಮಾಡಿದರು ಅಂತ ಒಂದು 2 ನಿಮಿಷ ಕೇಳೋಣ. ಮೇಡಮ್ ಹೇಳಿ, ಈ ಪಾಠನ ನೀವು ಹೇಗೆ ಇದು ಮಾಡ್ತಾ ಇದ್ದೀರಾ, ಮಕ್ಕಳಿಗೆ ಎಫೆಕ್ಟಿವ್ ಆಗಿ ಹೇಗೆ ನೀವು ಏನು ಅಳವಡಿಸ್ಕೊಂಡಿದ್ದೀರಾ ಹೇಳಿ.
ಸರ್, ಮಕ್ಕಳಿಗೆ ನಾವು ಮೌಖಿಕವಾಗಿ ಏನು ಹಿಂದೆ ಇತ್ತು ಅದೇ ಥರ ಪಾಠ ಮಾಡ್ತಾ ಹೋದ್ರೆ ಸ್ವಲ್ಪ ಇಂಟರಾಕ್ಟ್ ಆಗೋದು, ಹಾಗೆಯೇ ಮಕ್ಕಳಲ್ಲಿ ಸ್ವಲ್ಪ ಚಿತ್ರದ ಮೂಲಕ ಮತ್ತು ವಿಡಿಯೋದ ಮೂಲಕ ಏನಾದರೂ ಪಾಠ ಮಾಡಿದ್ರೆ ಅವರ ಸ್ಮೃತಿ ಪಟದಲ್ಲಿ ಹೆಚ್ಚಾಗಿ ಉಳಿಯುತ್ತೆ ಅಂತೇಳಿ ನಾನೇ ಒಂದು ಏನು ಮಾಡ್ಕೊಂಡಿದ್ದೀನಿ, ಎಲ್ಲ ಸಂಗ್ರಹವನ್ನು ವಿಡಿಯೋಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಸಂಗ್ರಹವನ್ನು ಮಾಡಿಕೊಂಡು ನಂದೇ ಪೆನ್ ಡ್ರೈವಲ್ಲಿ ಹಾಕ್ಕೊಂಡು ಅದು ಬೇಕಾದಾಗ ಬಳಸ್ಕೊತಾ ಇದ್ದೀನಿ. ಅದೇ ರೀತಿಯಾಗಿ ಇದು ಒಂದು ಪಾಠ ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತಂದೇಳಿ ಇಲ್ಲಿ ಕವಿ ಪರಿಚಯ ನಮ್ಗೆ ಗೊತ್ತಿರೋ ಹಾಗೆ Da Ra ಬೇಂದ್ರೆಯವರು ಈ ಪದ್ಯವನ್ನು ಬರೆದಿದ್ದಾರೆ.
ಬಳಸ್ಕೊಂಡು ಓಕೆ ಮಾಡಿ. ಓಕೆ,
ಅವರ ಕುರಿತು ಒಂದು ಏನು ಕಿರುಚಿತ್ರ ಒಂದು ನನ್ನ ವಿಡಿಯೋದಲ್ಲಿತ್ತು, ಪೆನ್ ಡ್ರೈವ್ ಹಾಕೊಂಡಿದ್ದೀನಿ, ಅದನ್ನ ನನ್ನ ಮಕ್ಕಳಿಗೆ ತೋರಿಸ್ತಾ ಇದ್ದೀನಿ.
ಹಾಕ್ಕೊಂಡು ಮಕ್ಕಳಿಗೆ ತೋರಿಸಿದ್ದೀರಿ.
ಹೌದು ಹೌದು ಸರ್, ಹೌದು.
ಓಕೆ, ಸ್ಟಾರ್ಟ್ ಮಾಡಿ ಮೇಡಮ್, ನೋಡೋಣ ಏನು ಬರುತ್ತೆ ಅದು.
ಪರಿಮಳ ಒಂದು ರೀತಿಯ ಕಾಳಿದಾಸ. ಕವಿ ಯಾರು? ಕವಿ ಯಾರು?
ಇರಲಿ ತಡ್ರಿ, ಅದು ರನ್ ಆಗಲಿ.
ಬಹಳ ಹಳೆಯ ಶಬ್ದ ಕವಿ ಎಂಬುದು.
ಸೌಂಡ್
ಇದು ಕವಿ ಪರಿಚಯ ಅಲ್ವಾ ಮೇಡಮ್?
ಹೌದು ಸರ್.
ಓಕೆ, ನೆಕ್ಸ್ಟ್ ಹೇಳಿ, ಇದ್ರ ಮುಂದೆ ಏನು ಬರುತ್ತೇನೆ?
ನೆಕ್ಸ್ಟ್ ಪದ್ಯ ತಗೊಳ್ಳೋಣ ಸರ್.
ಹಾಂ, ಓಕೆ, ಇದು ಕವಿಗಳ ಬಗ್ಗೆ ತುಂಬ ಡೀಟೇಲ್ಸ್ ನೀವು ಅಲ್ಲ ಆಲ್ರೆಡಿ ಮಾಡಿದ್ದೀರಿ.
ಕವಿಗಳು ಕವಿ ಪರಿಚಯ ಮಾಡುವಾಗ ನಾವು ತಿಳಿಸ್ಕೊಡ್ತೀವಿ. ನೆಕ್ಸ್ಟ್ ನಾವೀಗ ಪದ್ಯಕ್ಕೆ ಹೋಗೋಣ.
ಓಕೆ, ಪದ್ಯ ಹಕ್ಕಿ ಹಾರುತ್ತಿದೆ ಪದ್ಯ.
ಹೌದು ಸರ್, ಇದು ಸಹ ಒಂದು ವಿಡಿಯೋ ಇದೆ.
ಓಕೆ ಓಕೆ, ಹಾಂ, ಓಕೆ.
ಇರುಳಿರುಳಲಿತು ದಿನ ದಿನ ಬೆಳಗಿ, ಸುತ್ತಮುತ್ತಲು ಮೇಲೆ ಕೆಳಗೆ, ಕಾವುದ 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 ಮುಂದೆ ಕೆಬೆದರೆ ತಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇರುಳಿರುಳಲಿದು ದಿನ ದಿನ ಬೆಳಗಿ ಸುತ್ತಮುತ್ತಲು ಮೇಲೆ ಕೆಳಗೆ.
ಇದನ್ನು ಇವರು ಇದ್ರ ಜೊತೆಗೆ ಹಾಡ್ತಾರಾ? ಹಾಡಿ ನೋಡೋಣ.
ಹಾಂ.
ಹಾಂ,
ಗಾವುದ ಗಾವುದ ಗಾವುದ.
ಓಕೆ ಮೇಡಮ್, ಸ್ಟಾಪ್ ಮಾಡಿ ಅದು. ಓಕೆ, ಬನ್ನಿ ಸ್ನೇಹಿತರೆ, ಇದು ಒಂದು ಇಂಟ್ರಾಕ್ಟಿವ್ ಬೋರ್ಡನ್ನು ಉಪಯೋಗಿಸ್ಕೊಂಡು ನಮ್ಮ ಸರ್ಕಾರಿ ಶಾಲೆ ಬಿಳಿಚೋಡಲ್ಲಿ ಈ ಒಂದು ಹಕ್ಕಿ ಹಾರುತ್ತಿದೆ ನೋಡಿದಿರ ಅನ್ನೋ ಪಾಠನ ಇವರು ಆಲ್ರೆಡಿ ಮಾಡಿ ಮುಗಿಸಿದ್ರು. ನಾನು ಬಂದು ಮತ್ತೊಂದು ಸರಿ ಹೇಗೆ ಮಾಡ್ತೀರಾ ಅಂತ ಒಂದು ಕುತೂಹಲದಿಂದ ಇದನ್ನು ನಾನು ಇದು ಮಾಡಿದಾಗ ಯಾವ ರೀತಿ ಮಾಡಿದ್ದಾರೆ ಅನ್ನೋದನ್ನು ಅವರು ನಮಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇವರು ಎಲ್ಲ ಪಾಠಗಳನ್ನು ಇದೇ ರೀತಿ ಮಾಡ್ತಾರೆ. ಇಲ್ಲಿ ನಮ್ಮ ಹೆಡ್ ಮಾಸ್ಟರ್ ಇದ್ದಾರೆ, ಬನ್ನಿ ಸರ್. ಈ ಶಾಲೆಯಲ್ಲಿ ಇನ್ನು ಎಷ್ಟು ಈ ಥರ ಇಂಟ್ರಾಕ್ಟಿವ್ ಬೋರ್ಡ್ಸ್ ಇದೆ ಅಥವಾ ಮಕ್ಕಳಿಗೆ ಇದು ಹೇಗೆ ಹೆಲ್ಪ್ ಆಗುತ್ತೆ ಅಂತ, ಇದು ಯಾರು ಯಾರು ಕೊಡಿಸಿದ್ರು, ಏನು ಸ್ವಲ್ಪ ಇದ್ರ ಬಗ್ಗೆ ಹೇಳಿ ಸರ್. ಏನು ಹೇಗೆ ಇದನ್ನು ನೀವು ಇನ್ಸ್ಟಾಲ್ ಮಾಡಿಸಿದ್ರಿ ಹೇಗೆ?
ಹಾಂ ಸರ್, ಇದು ಪ್ರತಿ ಸ್ಕೂಲಲ್ಲಿ ಕೂಡ ಮೂರು ಮೂರು ಇದಾವೆ ಸರ್. ಇಲ್ಲಿ ನಮ್ಮದು KPS ಪ್ರೌಢಶಾಲೆ ಆಗಿರೋದ್ರಿಂದ ಒಂದು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಇಂಟ್ರಾಕ್ಟಿವ್ ಕೂಡ ನಾವು ಈ ಹಿಂದೆನೂ ಕೂಡ ತೊಗೊಂಡಿದ್ದೀವಿ.
ಹ್ಞೂ
ಇದು ಮಕ್ಕಳಿಗೆ ಭಾಳಷ್ಟು ಮನೋರಂಜನೆಯಿಂದ ಪಾಠ ಕಲಿಸ್ಲಿಕ್ಕೆ ಭಾಳಷ್ಟು ಹೆಲ್ಪ್ ಆಗುತ್ತೆ.
ತಗೊಂಡಿದ್ರು, ಓಕೆ. ಜಾಯ್ಫುಲ್ ಲರ್ನಿಂಗ್
ಹ್ಞೂ ಸರ್, ಭಾಳಷ್ಟು ಎಂಜಾಯ್ ಟು ಲರ್ನಿಂಗು. ಮತ್ತು ನಾವು ಮ್ಯಾಥ್ಸ್ ಕೂಡ ಕೆಲವೊಂದು ಆ್ಯಕ್ಟಿವಿಟಿಗಳು ಏನು ಮಾಡಿಬಿಡ್ತೀವಿ, ಯೂಟ್ಯೂಬ್ ಮುಖಾಂತರವಾಗಿ ಅವ್ರಿಗೆ ಹಾಕಿದಾಗ ಏನಾಗುತ್ತೆ ಅಂದ್ರೆ ಭಾಳಷ್ಟು ಖುಷಿಯಿಂದ ಅವರು ಮಾಡ್ತಾರೆ.
ಅಲ್ಲ, ಓಕೆ ಓಕೆ. ಹಾಂ ಹಾಂ, ಕಲಿಕೆ ಉಂಟಾಗುತ್ತೆ, ಸುಲಭ ಆಗುತ್ತೆ.
ಕಲಿಕೆಯಲ್ಲಿ ಭಾಳ ಕಷ್ಟವಾಗಿರ್ತಕ್ಕಂಥದ್ದು ಸುಲಭವಾಗಿ ಕಲೀಲಿಕ್ಕೆ ಅನುಕೂಲ ಆಗುತ್ತೆ sir.
Okay okay, thank you, thank you sir.
ಹಾಂ.